ಸಂತಿಗೆ ಹೋಗಿದ್ದೆ, ಈಗ ಬಂದೆ. ಹಾಗಲಕಾಯಿ ತೊಗೊಂಬಂದೇನಿ, ನೀವೊಂದು ನಾಲ್ಕು ತಗೋ. ಬರ್ರಿ ಮಮ್ಮಿ, ಮಸ್ತ್ ಅವಲ್ರಿ ಹಾಗಲಕಾಯಿ ಎಳೆಯವು, ಚಲೋ ಒತ್ತಡ್ರಿ. ಹಾಗಲಕಾಯಿ ಎಣ್ಗಾಯಿ ಮಾಡಿಬಿಡ್ತೇನೆ. ಹಂಗೆ ಬಿಸಿ ಭಕ್ರಿ ಮಾಡ್ತೇನಂತ, ಇಬ್ಬರು ಊಟ ಮಾಡೋಣ. ಹೆಂಗ್ರಿ ಮಮ್ಮಿ ಹಾಗಲಕಾಯಿ ಸಂತ್ಯಾಗ? 20 ರೂಪಾಯಿಗೆ ಅರ್ಧ ಕೆಜಿ ಇತ್ತು. ಹಾಗಲಕಾಯ್ದು ಮ್ಯಾಲಿನ ಸಿಪ್ಪಿ ತಕ್ಕೊಂಡು ಚಲೋತ್ನಾಗ ತೊಳ್ಕೊಂಡು ಅದರೊಳಗಿಂದು ಬೀಜ ಅಷ್ಟು ತಕ್ಕೊಂಡು ಇಟ್ಕೊಳ್ಳೋಣ ಎಲ್ಲ ಹಾಗಲಕಾಯ್ದು. ಆಮೇಲೆ ಉಪ್ಪು ಅರಿಶಿನ ಹಾಕಿ ಸ್ವಲ್ಪ ಹೊತ್ತು ಬಿಟ್ಬಿಡೋಣ, ಅಂದ್ರೆ ಅದ್ರ ಕಹಿ ಅಂಶ ಎಲ್ಲ ಬಿಟ್ಕೋತದ. ಈಗ ಒಂದೆರಡು ಸ್ಪೂನ್ ಗುರೆಳ್ಳು ಚಟಪಟ ಅನ್ನೋ ತನಕ ಹುರ್ಕೋತೇನೆ. ಹಂಗೆ 2 ಸ್ಪೂನ್ ಬಿಳಿ ಎಳ್ಳು ಕಂದು ಬಣ್ಣ ಬಂದು ಚಟಪಟ ಅನ್ನೋ ತನಕ ಹುರ್ಕೋಬೇಕು. ಮಸಾಲೆಗೆ ಒಂದು ಹಿಡಿ ಒಣಕೊಬ್ಬರಿ, ಹುರ್ಕೊಂಡಿದ್ದ ಗುರೆಳ್ಳು, ಹುರ್ಕೊಂಡಿದ್ದ ಬಿಳಿ ಎಳ್ಳು, ಹುರ್ಕೊಂಡಿದ್ದ ಶೇಂಗಾ, ಇದನ್ನೆಲ್ಲ ಈಗ ಮಿಕ್ಸಿ ಮಾಡ್ಕೋತೇನೆ. ಈಗ ರುಬ್ಬಿದ ಪುಡಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಅರ್ಶಿನದ ಪುಡಿ, ಸ್ವಲ್ಪ ಹುಳಿ ಪುಡಿ ಹಾಕ್ಕೊಂಡೇನಿ. ನಂತರ ಸಣ್ಣಕ್ಕೆ ಹೆಚ್ಕೊಂಡಿದ್ದ ಕೊತ್ತಂಬರಿ, ಕರಿಬೇವು, ಹಂಗೆ ಉಳ್ಳಾಗಡ್ಡಿ ಹಾಕ್ಕೋತೇನೆ. ಈಗ ಹುಣಸೆ ಹಣ್ಣಿನ ರಸ, 1 ಸ್ಪೂನ್ ಬೆಲ್ಲದ ಪುಡಿ ಹಾಕ್ಕೋಬೇಕು. ಈಗ ಈ ಮಸಾಲೆನ ಹಾಗಲಕಾಯಿ ಒಳಗೆ ತುಂಬ್ತೇನೆ. ಒಗ್ಗರಣೆಗೆ ಎಣ್ಣೆ, ಸಾಸ್ವೆ, ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಆದಮೇಲೆ ತುಂಬಿಟ್ಕೊಂಡಿದ್ದ ಹಾಗಲಕಾಯಿ ಹಾಕ್ಕೊಳ್ಳಿಕತ್ತೇನೆ. ಇದಕ್ಕೀಗ ಸ್ವಲ್ಪ ನೀರು ಹಾಕಿ ಹಾಗಲಕಾಯಿ ಬೇಯೋ ತನಕ ಮುಚ್ಚಿಟ್ಟು ಬೇಯಿಸ್ಕೋತೇನೆ. ನೀರು ಕಡಿಮೆ ಆಗಿ ಹಾಗಲಕಾಯಿ ಇನ್ನೂ ಬೆಂದಿಲ್ಲ ಅಂದ್ರೆ ಇನ್ನೂ ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಟು ಬೇಯಿಸ್ರಿ. ಹಾಗಲಕಾಯಿ ಬೆಂದಾವೋ ಇಲ್ಲೋ ಅಂತಂದು ಒಂದು ಚಾಕುದ್ಲೆ ಚುಚ್ಚಿ ನೋಡಿದ್ರೆ ಗೊತ್ತಾಗ್ತದೆ ನಮ್ಮ ಹಾಗಲಕಾಯಿ ಭಾಳ ಮಸ್ತ್ ಬೆಂದಾವು.
ಬಿಸಿ ಜೋಳದ ಭಾಕ್ರಿ, ಹಾಗಲಕಾಯಿ ಎಣ್ಗಾಯಿ ಪಲ್ಯ, ಸೌತೆಕಾಯಿ ಉಳ್ಳಾಗಡ್ಡಿ ಚಟ್ನಿ ಪುಡಿ, ಬೆಣ್ಣೆ ಮತ್ತು ಹೀರಿಕಾಯಿ ಹುಳಿ ಇಷ್ಟಿದ್ರೆ ಏನು ರೀ, ಭರ್ಜರಿ ಭೋಜನ ಅಂತಾರೆ.